ಶ್ರುತಿ ಹಾಸನ್ ದಕ್ಷಿಣ ಭಾರತದ ನಟಿ ಕಮ್ ಗಾಯಕಿ. ಶ್ರುತಿ ಕೇವಲ ಗ್ಲಾಮರಸ್ ಪಾತ್ರಗಳಿಗೆ ಮಾತ್ರ ಸ್ಟಿಕ್ ಆನ್ ಆಗದೆ ಭಾವನಾತ್ಮಕ ಪಾತ್ರಗಳಲ್ಲೂ ಬ್ಯುಸಿಯಾಗಿದ್ದಾರೆ. ಸದ್ಯ ನಾವೇಳೋದಕ್ಕೆ ಹೊರಟಿರೋ ವಿಚಾರ ಇತ್ತೀಚೆಗೆ ಶ್ರುತಿ ನೀಡಿದ ಸಂದರ್ಶನದ ವಿಚಾರ. ಆ ಸಂದರ್ಶನದ ಹಾಟ್ ಟಾಪಿಕ್ ಮಾತ್ರ ಕಮಲ್ ಹಾಸನ್ ಒಬ್ಬ ನಾಯಕಿಯನ್ನ ಪ್ರೀತಿಸ್ತಾ ಇದ್ರು, ಆಕೆಗಾಗಿ ಬೇರೆ ಭಾಷೆಯನ್ನ ಕೂಡ ಕಲ್ತಿದ್ರು ಅನ್ನೋದು. ಫ್ಲೆಕ್ಸಿಬಲ್ ಆಕ್ಟರ್ ಕಮಲ್ ಹಾಸನ್ ವಾಣಿ ಗಣಪತಿ, ಸಾರಿಕಾ ಠಾಕೂರ್ ಮತ್ತು ಗೌತಮಿ ಅವರೊಂದಿಗಿನ ಸಂಬಂಧದ ಕುರಿತು ಎಲ್ಲರಿಗೂ ಗೊತ್ತು. ಈ ಮೂವರ ಹೊರತಾಗೂ ಕಮಲ್ ಬಂಗಾಳಿ ನಟಿ ಅಪರ್ಣಾ ಸೇನ್ ಅವರನ್ನ ಪ್ರೀತಿಸ್ತಾ ಇದ್ರಂತೆ. ಅವರು ಅವರನ್ನ ಹುಚ್ಚರಂತೆ ಹಚ್ಕೊಂಡಿದ್ರಂತೆ. ಅಪರ್ಣಾ ಸೇನ್ಗಾಗಿ ಬಂಗಾಳಿಯನ್ನ ಕೂಡ ಮಾತನಾಡೋದಕ್ಕೆ ಕಮಲ್ ಹಾಸನ್ ಕಲ್ತ್ಕೊಂಡಿದ್ರಂತೆ. ಆದ್ರೆ ಅವರಿಬ್ಬರ ನಡುವೆ ಯಾವುದೇ ಬಾಂಧವ್ಯ ಇರ್ಲಿಲ್ವಂತೆ. ಅಪರ್ಣಾ ಅವರ ಮೇಲಿನ ಪ್ರೀತಿಯ ಸಂಕೇತಕ್ಕಾಗಿಯೇ ಹೇರಾಮ್ ಚಿತ್ರದಲ್ಲಿ ರಾಣಿ ಮುಖರ್ಜಿಯ ಪಾತ್ರಕ್ಕೆ ಅಪರ್ಣಾ ಅಂತ ಹೆಸರಿಟ್ರು ಅಂತ ಆ ರಹಸ್ಯವನ್ನ ಕಮಲ್ ಹಾಸನ್ ಪುತ್ರಿ ನಟಿ ಶ್ರುತಿ ಹಾಸನ್ ಬಹಿರಂಗಪಡಿಸಿದ್ದಾರೆ. ಸದ್ಯ ಈ ಸುದ್ದಿ ಕಾಲಿವುಡ್ ಅಂಗಳದಲ್ಲಿ ಕಾವೇರ್ತಾ ಇದೆ.